आर्मी केरो बीएमी आर्मी बीएमी ಮಷ್ಟೊಂದು ಕೆಲಸ ಮಾಡಿರ್ತಕ್ಕಂಥ ನೌಕರರು ಇವತ್ತು ನಾವು ಮೂವತ್ತಾರು ವರ್ಷದ ಕೆಲಸ ಮಾಡ್ತಾ ಇದ್ದೇವೆ ನಮ್ಮನ್ನು ಬಿಟ್ಟು ಕೇಂದ್ರ ಸರ್ಕಾರ ನೇರವಾಗಿ ಅಪಾಯಿಂಟ್ ಮಾಡಿಕೊಟ್ಟಿದೆ ಅಂತೇಳಿ ನೆನ್ನೆಯಿಂದ ಅವರು ಉಪಾಸತನ ಮಾಡ್ತಾ ಇದ್ದಾರೆ ನಾನು ಕೇಜಬ್ ಶಾಸಕ ರೂಪದ ಶಿಷ್ಯರವರು ಕೂಡ ಇಷ್ಟೊತ್ತು ಕೂಡ ಮ್ಯಾನೇಜ್ಮೆಂಟ್ನ ಮಾತಾಡಿದ್ವಿ ನಾವು ಅವ್ರು ಹೇಳ್ತಾರೆ ಈ ಸಮಸ್ಯೆ ನಮ್ಮ ಕೈಯಲ್ಲಿ ಯಾವುದು ಪರಿಹಾರ ಮಾಡಕ್ಕೆ ಆಗೋದಿಲ್ಲ ಸಿ ಎಮ್ ಡಿ ಅವ್ರನ್ನ ಅಂತ ಮೇಲೆ ಪರಿಹಾರ ಆಗಬೇಕು ಇವತ್ತು ಇವರು ಸ್ಟ್ರೈಕ್ ಮಾಡ್ತಾ ಇದಾರೆ ಇವರು ಸಮಸ್ಯೆಗಳನ್ನ ತೀರ್ಮಾನ ಮಾಡಲಿ ಪರಿಹಾರ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವತ್ತ ನಾನು ಚರ್ಚೆ ಮಾಡಿದ ಮೇಲೆ ನಾನು ನೌಕರರ ಬಳಿ ಹೋಗಿ ಅವ್ರ ಸಮಸ್ಯೆಗಳನ್ನು ಕೂಡ ನಾವು ಕೇಳುತ್ತೆ ಏನಾಗ್ತಾಯಿದೆ ನಿಮಗೆ ಅಂತ ಅವರು ಅನೇಕ ಸಮಸ್ಯೆಗಳನ್ನು ಹೇಳಿದ್ದಾರೆ ನಮಗೆಲ್ಲ ಇದೆ ಇಲ್ಲಿ ನಾವು ಮಸ್ಟೂದಲ್ಲೇ ಇಪ್ಪತ್ತು ಇಪ್ಪತ್ತು ವರ್ಷದ ಕೆಲಸ ಮಾಡ್ತಾಯಿದ್ದೀವಿ ನಮಗೆ ಜೀವನಕ್ಕೆ ಭಾಳ ತೊಂದರೆ ಆಗ್ತಾ ಇದೆ ನಮಗೆ ಏನು ಈ ಪರ್ಮನೆಂಟ್ ಎಂಪ್ಲಾಯೀಸ್ ಕೊಡ್ತಾರೋ ಆ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ ಹಾಗಾಗಿ ಅವರು ನೋವುಗಳನ್ನು ಹೇಳ್ಕೊಂಡಿದ್ದಾರೆ ಬಟ್ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಖಂಡಿತವಾಗ್ಲೂ ಕೂಡ ನಮ್ಮ ಏನು ಸಹೋದರಿದ್ದಾರೆ ಅವರಿಗೆ ಅನ್ಯಾಯವನ್ನು ಮಾಡ್ತೇವೆ ಮೊದಲನೇದಾಗಿ ನಾನು ಅಗ್ರಹಪಡಿಸ್ತೇನೆ ಇವತ್ತು ನೀವೇನು ನೀನು ಅಪಾಯಿಂಟ್ ಮಾಡಿಕೊಡ್ತಾ ಇದ್ದೀರೋ ಅದರ ಬದಲಾಗಿ ಇಲ್ಲಿ ಯಾರು ಸಮಸ್ಯೆಯಲ್ಲಿ ಕೆಲಸ ಮಾಡಿದ್ದಾರೆ ಇಪ್ಪತ್ತೈದು ಮೂವತ್ತು ವರ್ಷ ಅವ್ರಿಗೆ ಅಣ್ಣ ತಗೋಬೇಕು ಕಾನೂನು ಏನಾದರೂ ಮಾಡಿಕೊಳ್ಳಿ ಮಾನವೀಯ ದೃಷ್ಟಿಯಿಂದ ಈ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಕೂಡ ಮಾನ ಮರ್ಯಾದೆ ಇದ್ದರೆ ಇಲ್ಲಿ ಮೂವತ್ತು ವರ್ಷ ಕೆಲಸ ಮಾಡ್ತದವರಿಗೆ ಪ್ರಥಮವಾಗಿ ಆದ್ಯತೆ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ ಈ ವಿಚಾರದಲ್ಲಿ ನಾನು ಮತ್ತು ರೂಪ್ಕಲರ್ ಅವರು ಸನ್ಮಾನ್ಯ ನಮ್ಮ ಭೂತ್ ಕೈಗಾರಿಕಾ ಮಂತ್ರಿಗಳು ಎಂ ಬಿ ಪಾಟೀಲ್ ಅವರನ್ನು ಕೂಡ ಭೇಟಿ ಮಾಡಿ ಈ ನೌಕರರ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈ ಮೋದಿಯವರ ಬಿ ಜೆ ಪಿ ಸರ್ಕಾರ ಇವತ್ತು ಬಡವರ ಹೊಟ್ಟೆ ಮೇಲೆ ನಡೀತಾ ಇದೆ ವರ್ಷದಾಗಿ ಇಲ್ಲಿ ಯಾರು ಬರೀ ದುಡಿದ್ರು ಅವ್ರಿಗೆ ಕೆಲಸ ಕೊಡ್ತಾಯಿಲ್ಲ ಬೇಕಾ ಅವರೇ ಡೆಲ್ಲಿಯಲ್ಲಿ ಕೂತ್ಕೊಂಡು ಅವ್ರಿಗೆ ಬೇಕಾದವ್ರಿಗೆ ಅಪಾಯಿಂಟ್ ಮಾಡಿ ನನ್ನ ಜನಗಳ ಹೊಟ್ಟೆ ಹೊಡೆದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ಯಾವುದೇ ಕಾರಣಕ್ಕೂ ಕೂಡ ಸರಿಯಲ್ಲ ಮೊದಲು ಇಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ಭದ್ರತೆ ಅವ್ರಿಗೆ ಸಂಬಳ ಅವ್ರಿಗೆಲ್ಲ ಸೌಲಭ್ಯಗಳು ಕೊಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರವನ್ನು ಆಗ್ರಹ ಮಾಡ್ತೇನೆ ಸರ್ ಒಳಗಡೆ ಇರೋರು ಊಟ ಮಾಡಿದಾರೆ ಸರ್ ಇಲ್ಲ ಊಟ ಮಾಡಿಲ್ಲ ನಿನ್ನೆಯಿಂದ ಕೂಡ ಅವರು ಅವರಿಗೆ ನೀರು ಕೂಡ ಕೊಟ್ಟಿಲ್ಲ ಈ ಬಿ ಎಂ ಎಲ್ ಮ್ಯಾನೇಜ್ಮೆಂಟ್ ಏನಿದೆ ನಿನ್ನೆಯಿಂದ ಕನಿಷ್ಠ ಪಕ್ಷ ಅವರಿಗೆ ಕುಡಿಯೋದಕ್ಕೆ ಒಂದು ಡ್ರಾಪ್ ನೀರು ಕೊಟ್ಟಿಲ್ಲ ಒಂದು ಬಿಸ್ಕೆಟ್ ಕೊಟ್ಟಿಲ್ಲ ಅವರಿಗೆ ನಿಜಕ್ಕೂ ಕೂಡ ಇದು ಮಾನವೀಯತೆಯನ್ನು ಅವರು ಇಟ್ಕೊಂಡಿಲ್ಲ ಇಂದಿನ ಬಿ ಎಂ ಎಲ್ ಏನು ಅಧಿಕಾರಿಗಳಿದ್ದಾರೆ ಆ ಅಧಿಕಾರಿಗಳು ಕನಿಷ್ಠ ಪಕ್ಷ ಮಾನವೀಯ ದೃಷ್ಟಿಯಿಂದ ಅವರಿಗೆ ಒಂದು ಗ್ಲಾಸ್ ನೀರು ಕೂಡ ಕೊಟ್ಟಿಲ್ಲ ಸರ್ ಆರೋಗ್ಯ ಸರ್ ಸದ್ಯಕ್ಕೆ ಆರೋಗ್ಯ ಕೆಲವರಿಗೆ ಅಸ್ವಸ್ಥರಾಗಿದ್ದಾರೆ ಸದ್ಯಕ್ಕೆ ಆರೋಗ್ಯ ಪರವಾಗಿಲ್ಲ ಆದರೂ ಕೂಡ ಇದೇ ರೀತಿ ಮುಂದುವರೆದ್ರೆ ಬಹಳ ಅನಾನುಕೂಲ ಆಗ್ತದೆ ಇದಕ್ಕೆಲ್ಲ ಕೂಡ ಕೇಂದ್ರ ಸರ್ಕಾರ ನೇರ ಹೊಣೆ ಅಂತೇಳಿ ನಾನು ಆದ್ರೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ನೋಡಿ ಇಲ್ಲ ಇವ್ರು ಹೋರಾಟ ಪರ್ಮಿಷನ್ ತಗೊಂಡು ಮಾಡಿದ್ರೆ ಪಾಲ್ಗೊಳ್ತೀವಿ ಅವರು ಇವತ್ತು ನಿನ್ನೆ ಮ್ಯಾನೇಜ್ಮೆಂಟ್ ಹೇಳೋ ಪ್ರಕಾರ ಪರ್ಮಿಷನ್ ತಗೊಂಡಿಲ್ಲ ಅಂತ ಆದರೆ ಅವರು ಪರ್ಮಿಷನ್ ತಗೊಂಡು ಹೋರಾಟ ಮಾಡಲಿ ಖಂಡಿತವಾಗಲೂ ಕೂಡ ನಾನು ರೂಪಲ್ಲ ಅವರು ಅವ್ರ ಪರವಾಗಿ ಹೋರಾಟ ಮಾಡ್ತೇವೆ ನಮಗೆ ಮ್ಯಾನೇಜ್ಮೆಂಟ್ ಪರ್ಮಿಷನ್ ಚಿಂತೆ ಇಲ್ಲ ನಮಗೆ ಪೊಲೀಸ್ ತೊಗೊಂಡು ಪರ್ಮಿಷನ್ ಔಟ್ಸೈಡ್ ಮಾಡಲಿ ಮೇಲ್ಮೆ ಕೊಡಲಿಲ್ಲ ಚಿಂತೆ ಇಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡು ಔಟ್ಸೈಡ್ ಮಾಡಲಿ ಖಂಡಿತವಾಗಲೂ ಕೂಡ ನಾನು ರೂಪಕಲ್ಲ ಈ ಒಂದು ಬಡ ಕಾರ್ಮಿಕರ ಪರವಾಗಿ ಧುರಿ ಎತ್ತಿ ಅವರು ಪರವಾಗಿ ನಿಲ್ತೇವೆ ನೀವು ಖಂಡಿತವಾಗ ಸೆಂಟ್ರಲ್ ಗವರ್ಮೆಂಟ್ ಕುತಂತ್ರ ಅದು ಮೋದಿ ಕುತಂತ್ರ ಅದು ಮೋದಿಯವರು ಇಲ್ಲಿ ಸಿಗಬಾರ್ದು ಅಂತ ಹೇಳಿ ಕೂತ್ಕೊಂಡು ಅಪಾಯಿಂಟ್ಮೆಂಟ್ ಅವರು ಲೋಕಲ್ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಇಲ್ಲಿ ಕೊಡ್ತಾ ಇದು ಅನ್ಯಾಯ ಅದೇ ಹೇಳ್ತಾ ಇದು ಅನ್ಯಾಯ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಆಗ್ಬೋದು ಎಂ ಬಿ ಪಟೇಲ್ ಆಗ್ಬೋದು ನಾವೆಲ್ಲ ಕೂಡ ಬಡವರ ಕಾರ್ಮಿಕರ ರೈತರ ಪರವಾಗಿದ್ದೇವೆ ಇದು ಏನು ಮಾಡಿದ್ದಾರೆ ಇದು ಬಿ ಜೆ ಪಿ ಸರ್ಕಾರದ ದಬ್ಬಾಳಿಕೆ ಇವತ್ತು ನಾವಲ್ಲಿ ಕುಡಿಯೋ ನೀರಿನ ಅವ್ರಿಗೆ ಬಾಳೆಹಣ್ಣು ಬಿಸಿಲೆಲ್ಲ ಒಳಗಡೆ ಕಳಿಸಿದ್ದೇವೆ ಅವರು ಸ್ವಲ್ಪ ಹತ್ರಲ್ಲಿ ತೊಗೊಳ್ತಾರೆ ನಮಗೆ ವಿಶ್ವಾಸ ಇದೆ ಅವ್ರ ಪರವಾಗಿ ನಾವೇ ನಿಲ್ಲಬೇಕು ನಿಲ್ತೇವೆ ಕೂಡ ಮ್ಯಾನೇಜ್ಮೆಂಟ್ ಏನು ಆಶ್ವಾಸನೆ ಕೊಟ್ಟಿದ್ದರು ಮ್ಯಾನೇಜ್ಮೆಂಟ್ ಅವ್ರಿಗೆ ಸಂಬಂಧವೇ ಇಲ್ಲ ಅಂತಾರೆ ನಾವು ಮ್ಯಾನೇಜ್ಮೆಂಟ್ ಹೇಳ್ತಾರೆ ಮೂವತ್ತನೇ ತಾರೀಕು ಒಳಗಡೆ ಆಗಸ್ಟ್ ಮೂವತ್ತರೊಳಗಡೆ ಒಂದು ಸಭೆಯನ್ನು ಮಾಡ್ತೀವಿ ಆ ಸಭೆಯಲ್ಲಿ ನಿಮ್ಮ ಗ್ರೀವಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಹೈಕೋರ್ಟ್ ಹಿಂದೆ ಆಶ್ವಾಸ ಕೊಟ್ಟಿದ್ದಾರೆ ಆದರೂ ಕೂಡ ಆದರೂ ಕೂಡ ಈ ಬಿಎಂಎಲ್ ಸಿಬ್ಬಂದಿ ಕೇಂದ್ರ ಸರ್ಕಾರ ಹೈಕೋರ್ಟ್ಗೂ ಬೆಲೆ ಇಲ್ಲ ಮನುಷ್ಯತ್ಗೂ ಬೆಲೆ ಇಲ್ಲ ಈ ಮನುಷ್ಯತ್ವ ಬೆಲೆಯೇ ಇಲ್ಲ ಅವರ ಸರ್ಕಾರದಲ್ಲಿ ಓಕೆ